ಹಲೋ ಸ್ನೇಹಿತರೆ, ಪಹಲ್ಗಾಮ್ನಲ್ಲಿ ನಡೆದ ದುರ್ಘಟನೆ, ಪ್ರವಾಸಕ್ಕೆ ಹೋದಂಥ ಇಪ್ಪತ್ತಾರು ಜನರನ್ನು ಕ್ರೂರವಾಗಿ ಹತ್ಯೆ ಮಾಡಿದ ಉಗ್ರವಾದಿಗಳು. ಅವರು ಮನುಷ್ಯರಲ್ಲ, ರಾಕ್ಷಸರು. ಈ ಭೀಕರವಾದ ಘಟನೆಯನ್ನು ನೋಡಿದರೆ ನಮ್ಮ ಜನರಿಗೆ ಯಾವ ಒಂದು ಭದ್ರತೆ ಇದೆ ಎಂದು ಪ್ರಶ್ನೆ ಮೂಡುತ್ತದೆ. ಇಪ್ಪತ್ತಾರು ಜನರ ಆತ್ಮಕ್ಕೆ ಶಾಂತಿ ಸಿಗಬೇಕಂದ್ರೆ ಆ ಕ್ರೂರ ಉಗ್ರವಾದಿಗಳಿಗೆ ಕ್ರೂರವಾದ ಶಿಕ್ಷೆಯನ್ನು ನೀಡಬೇಕು. ಆದರೆ ನಮ್ಮ ರಾಜಕೀಯ ನಾಯಕರು ಇಲ್ಲಿ ಮಾನವೀಯತೆಯ ದೃಷ್ಟಿಯಿಂದ ಯೋಚಿಸದೆ ಜಾತಿಯ ದೃಷ್ಟಿಯಿಂದ ಯೋಚಿಸುತ್ತಿದ್ದಾರೆ. ಇಲ್ಲಿ ಯಾವ ಜಾತಿಯೂ ಇಲ್ಲ, ಇಲ್ಲಿ ಇರುವುದು ಕೇವಲ ಮಾನವ ಜಾತಿ. ನಾವೆಲ್ಲರೂ ಮನುಷ್ಯರೇ. ಸತ್ತಾಗ ಎಲ್ಲರೂ ಮಣ್ಣಲ್ಲೇ ಮಣ್ಣಾಗೋದು. ಮತ್ತೇಕೆ ಈ ಜಾತಿ ವ್ಯವಸ್ಥೆ? ಜನರಿಗೆ ರಕ್ಷಣೆ, ನ್ಯಾಯ ನೀಡುವವರೇ ಜಾತಿ ಎಂಬ ವ್ಯವಸ್ಥೆಯನ್ನು ಜನರ ಮಧ್ಯೆ ತಂದು ಅವರವರ ಮಧ್ಯೆಯೇ ಕಲಹವನ್ನು ಸೃಷ್ಟಿಸುತ್ತಿದ್ದೀರಿ. ನಿಮ್ಮ ಸ್ವಾರ್ಥಕ್ಕಾಗಿ ಏಕೆ ಮುಗ್ಧ ಜನರನ್ನು ಬಲಿಪಶುವನ್ನಾಗಿ ಮಾಡುತ್ತಿದ್ದೀರಿ? ನಿಮಗೆ ಜನರಿಗಿಂತ ಅಧಿಕಾರವೇ ಮುಖ್ಯವಲ್ಲವೇ? ಇದು ಕಲಹವನ್ನು ಸೃಷ್ಟಿಸುತ್ತಿದ್ದೀರಿ. ಅದಕ್ಕೆ ಹೇಳ್ತಾರೆ ಬಸವಣ್ಣವರು, ನಮ್ಮ ಆಚಾರ ವಿಚಾರಗಳಿಂದ ಮಾತ್ರ ನಾವು ಉತ್ತಮರು ಅಥವಾ ಅಧಮರು ಎನಿಸಿಕೊಳ್ಳುತ್ತೇವೆ ಹೊರತು ಜಾತಿಯಿಂದಲ್ಲ ಅಂತ. ಹಾಗೆ ಗಾಂಧೀಜಿಯವರು ಕೂಡ ಹೇಳ್ತಾರೆ, ಆ ದೇವರಿಗೆ ಜಾತಿ ಇಲ್ಲ ಅಂದ ಮೇಲೆ ನಿಮಗೆ ಯಾವ ಜಾತಿ ಇದೆ ಅಂತ. ಜಾತಿಯ ಪಿಡುಗು ತೊಲಗಲಿ, ಪ್ರೀತಿಯ ಜ್ಯೋತಿ ಬೆಳಗಲಿ ಅಂತ ನಮ್ಮ ಬಸವಣ್ಣವರು ಹೇಳಿದ್ದಾರೆ ಹನ್ನೆರಡನೇ ಶತಮಾನದಲ್ಲಿ. ಈ ಜಾತಿ ವ್ಯವಸ್ಥೆಯನ್ನು ಬೆನ್ನಟ್ಟಿ ಸಾಕಷ್ಟು ಘಟನೆಗಳು ನಡೆದಿದ್ದಾವೆ ಹನ್ನೆರಡನೇ ಶತಮಾನದಲ್ಲಿ. ಇದು ಇಪ್ಪತ್ತೊಂದನೇ ಶತಮಾನ. ನಮ್ಮ ಬಸವಣ್ಣರು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್, ಗಾಂಧೀಜಿಯವರೆಲ್ಲರೂ ಕನಸನ್ನು ಕಂಡಿದ್ದರು ಇಪ್ಪತ್ತೊಂದನೇ ಶತಮಾನದಲ್ಲಿ ಅಥವಾ ಮುಂದಿನ ಶತಮಾನದಲ್ಲಿ ಈ ಜಾತಿಯ ಪಿಡುಗು ತೊಲಗುತ್ತದೆ, ನಮ್ಮ ಜನರು ಈ ಜಾತಿ ವ್ಯವಸ್ಥೆಯನ್ನು ಬಿಟ್ಟು ಮಾನವ ಜಾತಿ ಇದೆ ಎಂದು ಒಪ್ಪಿಕೊಳ್ಳುತ್ತಾರೆ ಅಂತ. ಅದು ಇನ್ನೂ ಆ ಕನಸು ನನಸಾಗಿಲ್ಲ. ಹಾಗೆ ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು ಕೂಡ ಒಂದು ಮಾತನ್ನು ಹೇಳ್ತಾರೆ, ಹುಟ್ಟುವ ಪ್ರತಿ ಮಗುವು ವಿಶ್ವ ಮಾನವನೇ. ಆನಂತರ ಆ ಮಗುವನ್ನು ಜಾತಿ ಮತದ ಕಟ್ಟುಪಾಡುಗಳಿಂದ ಬಂಧಿಸಲಾಗುತ್ತದೆ. ಹಾಗಾಗಬಾರದು. ಯಾವುದೇ ವ್ಯಕ್ತಿ ಜಾತಿಯಿಂದ ಮುಖ್ಯನಾಗಬಾರದು, ನೈತಿಕ ವ್ಯಕ್ತಿತ್ವದಿಂದ ಮುಖ್ಯನಾಗಬೇಕು ಎಂದು. ಪಹಲ್ಗಾಮ್ನಲ್ಲಿ ನಡೆದ ದುರ್ಘಟನೆ ಮಧ್ಯ ಇನ್ನೊಂದು ಘಟನೆ ನಡೆದಿದೆ. ಈ ಘಟನೆಯನ್ನು ನಿಮ್ಮ ಮುಂದೆ ನಾನು ತಂದಿರ್ತೇನೆ. ನಂತರ ನೀವೇ ನನಗೆ ಕಮೆಂಟ್ ಮಾಡಿ, ನಿಜವಾಗ್ಲೂ ಜಾತಿ ವ್ಯವಸ್ಥೆ ಇದೇನಾ ಅಥವಾ ಈ ಜಾತಿ ವ್ಯವಸ್ಥೆಯನ್ನು ರಾಜಕೀಯ ನಾಯಕರು ಹುಟ್ಟಿಸ್ತಾ ಇದ್ದಾರೆ ಅಂತ. ಉಗ್ರವಾದಿಗಳು ಹಿಂದೂಗಳನ್ನು ಕೊಲ್ತಾ ಇದ್ರಲ್ಲ, ಆ ಸಮಯದಲ್ಲಿ ಮುಸ್ಲಿಂ ಯುವಕ ಒಬ್ಬ ಆದಿಲ್ ಹುಸೇನ್ ಎನ್ನುವಾತ ಆ ಉಗ್ರವಾದಿಗಳ ಕಡೆ ಹೋಗಿ ದಯವಿಟ್ಟು ಅವರನ್ನು ಕೊಲ್ಲಬೇಡಿ ಅಂತ ಹೋಗಿ ಅವರ ಕಡೆ ರೈಫಲನ್ನು ಕಸಿದುಕೊಳ್ಳಲು ಹೋಗ್ತಾನೆ. ಆದರೆ ಆ ಉಗ್ರವಾದಿಗಳು ಆ ಮುಸ್ಲಿಂ ಯುವಕನನ್ನು ಕೂಡ ಬಿಡುವುದಿಲ್ಲ. ಆತನನ್ನು ಕೂಡ ಅಲ್ಲೇ ಆ ರೈಫಲಿಂದ ಅವನನ್ನು ಕೊಲೆ ಮಾಡ್ತಾರೆ. ನೀವೇ ನೋಡಿ ಇಲ್ಲಿ ಯಾವ ಜಾತಿ ವ್ಯವಸ್ಥೆ ಇದೆ ಅಂತ. ಹಾಗೆ ಇನ್ನೊಂದು ಘಟನೆ ನೀವೇ ನೋಡಿ. ಭಯೋತ್ಪಾದನೆಗೆ ಯಾವ ಧರ್ಮವಿಲ್ಲ, ಇದು ನೂರಕ್ಕೆ ನೂರು ಸತ್ಯ. ಧರ್ಮವಿದ್ದರೆ ಅಲ್ಲಿ ಮುಸ್ಲಿಂ ಯುವಕ ಸಾಯ್ತಾ ಇರಲಿಲ್ಲ. ಹಾಗೆ ಇನ್ನೊಂದು ಘಟನೆಯನ್ನು ನಿಮ್ಮ ಮುಂದೆ ತಂದಿರ್ತೇನೆ. ಭಯೋತ್ಪಾದಕರ ಗುಂಡಿಗೆ ಬಲಿಯಾದ ಮಂಜುನಾಥ್ ರಾವ್ ಅವರ ಪುತ್ರ ಅಭಿಜಯನನ್ನು ತನ್ನ ಬೆನ್ಮೇಲೆ ಹೊತ್ತು ರಕ್ಷಿಸಿದ ಕಾಶ್ಮೀರಿ ಮುಸ್ಲಿಂ ಯುವಕ. ಇಲ್ಲಿ ಯಾವ ಜಾತಿ ವ್ಯವಸ್ಥೆ ಇದೆ ಕಣ್ರಿ? ಜಾತಿ ವ್ಯವಸ್ಥೆ ಇದ್ದರೆ ಆ ಮುಸ್ಲಿಂ ಯುವಕ ಅಭಿಜಯನನ್ನು ತನ್ನ ಬೆನ್ಮೇಲೆ ಹೊತ್ಕೊಂಡು ಯಾಕೆ ತಂದಿ ಕಳಿಸ್ತಿದ್ರು? ಯಾವ ಜಾತಿ ವ್ಯವಸ್ಥೆ ಇಲ್ಲ. ಸುಮ್ಮನೆ ನಾವು ಜಾತಿ ಜಾತಿ ಅಂತ ಹೇಳಿ ಆ ರಾಜಕೀಯ ನಾಯಕರ ಮಾತನ್ನ ಕೇಳಿ ನಮ್ಮ ನಮ್ಮ ಮಧ್ಯೆ ನಾವೇ ಜಗಳವನ್ನು ಸೃಷ್ಟಿಸಿಕೊಳ್ಳುತ್ತಿದ್ದೇವೆ.
ನಾವೆಲ್ಲರೂ ಎಚ್ಚೆತ್ತುಕೊಳ್ಳಬೇಕು ಇನ್ನಾದರೂ. ನಾವೆಲ್ಲರೂ ವಿದ್ಯಾವಂತರು, ಇಷ್ಟೆಲ್ಲ ಓದ್ತಾ ಇದ್ದೀವಿ, ಇಷ್ಟೆಲ್ಲ ನಮ್ಮ ವಿಜ್ಞಾನ ಮುಂದುವರೆದಿದೆ, ತಂತ್ರಜ್ಞಾನ, ವಿಜ್ಞಾನ ಇಷ್ಟೊಂದು ನಾವು ಮುಂದುವರೆದಿದ್ದೀವಿ. ಆದರೆ ಆದರೂ ಕೂಡ ನಾವು ಜಾತಿ ವ್ಯವಸ್ಥೆನ ನಿರ್ಮೂಲನೆ ಮಾಡೋಕ್ಕಾಗ್ತಾ ಇಲ್ಲ. ಎಲ್ಲಿ ಆ ರಾಜಕೀಯ ನಾಯಕರಿಂದ ನಮಗೆ ರಕ್ಷಣೆ ಸಿಗ್ತಾ ಇದೆ? ಎಲ್ಲಿ ನಮಗೆ ನ್ಯಾಯ ಸಿಗ್ತಾ ಇದೆ? ನಮಗೆ ಸಿಗ್ತಾ ಇರೋದು ಕೇವಲ ಅನ್ಯಾಯ, ಅಭದ್ರತೆ, ಭಯ ಇದೇ ಸಿಗ್ತಾ ಇದೆ. ನಾವು ಕೂಡ ಕುರುಡಾಗಿದ್ದೀವೇನೋ ಅಂತ ಅನಿಸ್ತಾ ಇದೆ. ಕಣ್ಣಿದ್ದರೂ ಕೂಡ ಕುರುಡಾಗ್ತಾ ಇದ್ದೀವೇನೋ ಅಂತ ಅನಿಸ್ತಾ ಇದೆ. ಜಾತಿ ವ್ಯವಸ್ಥೆ ಎಂಬ ಒಂದು ಕನ್ನಡಿಯನ್ನು ಹಾಕೊಂಡು ಕುರುಡಾಗ್ತಾ ಇದ್ದೀವಿ. ಈಗಾದರೂ ನಾವು ಎಚ್ಚೆತ್ತುಕೊಳ್ಳೋಣ. ನಮ್ಮ ಮುಂದೆ ಸಾಕಷ್ಟು ಘಟನೆಗಳಿವೆ. ಫಾರ್ ಎಕ್ಸಾಂಪಲ್, ಸಾಕಷ್ಟು ಘಟನೆಗಳು ನಿಮ್ಮ ಕಣ್ಮುಂದಿದ್ದಾವೆ. ಸಾಕಷ್ಟು ಅತ್ಯಾಚಾರಗಳಾಗ್ತಾ ಇದ್ದಾವೆ, ಸಾಕಷ್ಟು ಅನ್ಯಾಯಗಳಾಗ್ತಾ ಇದ್ದಾವೆ, ಸಾಕಷ್ಟು ಭ್ರಷ್ಟಾಚಾರ ನಡೀತಾ ಇದೆ, ಸಾಕಷ್ಟು ಭಯೋತ್ಪಾದನೆ ಕೂಡ ಶುರುವಾಗಿದೆ. ಎಲ್ಲಿದ್ದೀರಿ ನಮ್ಮ ಜನರಿಗೆ ಭದ್ರತೆ? ಎಲ್ಲಿದ್ದೀರಿ ನಮ್ಮ ಜನರಿಗೆ ರಕ್ಷಣೆ? ಎಲ್ಲಿದೆ ನಮಗೆ ನ್ಯಾಯ? ಎಲ್ಲಿದ್ದಾರೆ ನಮ್ಮ ಸರ್ಕಾರದ ನಾಯಕರು? ಏನು ಮಾಡ್ತಾ ಇದ್ದಾರೆ ನಮ್ಮ ರಾಜಕೀಯ ನಾಯಕರು? ಅವರಿಗೆ ಅವರ ಕಣ್ಣ ಮುಂದೆ ಕಾಣೋದು ಒಂದೇ ಒಂದು ವಿಷಯ, ಅದು ಜಾತಿ ವ್ಯವಸ್ಥೆ. ಜಾತಿ ಎಂಬ ಅಷ್ಟೇ ಅವ್ರ ಕಣ್ಮುಂದೆ ಕಾಣೋದು, ಮತ್ತೇನೂ ಇಲ್ಲ. ಎಂಥ ವಿಪರ್ಯಾಸ ನೋಡಿ. ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ನಡೆಯುವಂಥ ಸರ್ಕಾರವೇ ಪ್ರಜಾಪ್ರಭುತ್ವ ಸರ್ಕಾರ ಅಂತ ನಮ್ಮ ಸಂವಿಧಾನದಲ್ಲಿ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬರೆದು ಹೋಗಿದ್ದಾರೆ. ಆದರೆ ಅದು ಎಲ್ಲಿ ಮಾಯವಾಗುತ್ತೆ ಅಂತ ಭಯವಾಗ್ತಾ ಇದೆ ನಿಜವಾಗ್ಲೂ. ಇವಾಗೇ ಹೀಗಿದೆ ಅಂದಮೇಲೆ ಈಗ ಮುಂದೆ ಹೇಗೇನು ಅಂತ ತುಂಬಾ ಭಯ ಆಗ್ತಾ ಇದೆ ನಮ್ಮ ಜನರಿಗೆ. ಹೀಗೆ ಜಾತಿ ವ್ಯವಸ್ಥೆನ ಬೆನ್ನಟ್ಟಿನ ಹೋಗ್ತಾ ಇದ್ದರೆ ಇಲ್ಲಿ ಎಷ್ಟೊಂದು ಕಲಹಗಳಾಗ್ತಾವೋ ಏನೋ ಗೊತ್ತಿಲ್ಲ, ಎಷ್ಟೊಂದು ಘಟನೆಗಳಾಗ್ತವೆ, ಎಷ್ಟೊಂದು ಪ್ರಾಣಗಳು ಹೋಗ್ತಾವೆ ಗೊತ್ತಿಲ್ಲ. ಶಾಂತಿ ಅನ್ನೋದೇ ದೂರವಾಗುತ್ತೆ, ಅಹಿಂಸೆ ಅನ್ನೋದೇ ದೂರ ಆಗುತ್ತೆ. ಕೇವಲ ಅಶಾಂತಿ, ಹಿಂಸೆಯನ್ನು ನೋಡ್ತಾ ನೋಡಬೇಕಾಗುತ್ತೆ ಅಂತ ಒಂದು ಪರಿಸ್ಥಿತಿ ಕೂಡ ಬರುತ್ತೆ. ದಯವಿಟ್ಟು ಇನ್ನಾದರೂ ನಾವು ಎಚ್ಚರಾಗೋಣ. ಈ ಜಾತಿ ವ್ಯವಸ್ಥೆನ ಬಿಟ್ಟು ಶಾಂತಿಯುತವಾಗಿ, ನೆಮ್ಮದಿಯಿಂದ, ಅಹಿಂಸೆಯಿಂದ ನಾವೆಲ್ಲರೂ ಒಂದೇ, ನಮಗೆ ಯಾವ ಜಾತಿಯೂ ಕೂಡ ಇಲ್ಲ, ನಾವೆಲ್ಲರೂ ಮಾನವ ಜಾತಿ ಅಂತ ಹೇಳಿ ನಾವೆಲ್ಲರೂ ಸಹೋದರ ಸಹೋದರಿಯಿಂದ ಏಕತೆಯಿಂದ ಬಾಳೋಣ. ನಮ್ಮ ಮಹಾನ್ ನಾಯಕರು ಅದೇ ಒಂದು ಕನಸನ್ನು ಕಂಡಿದ್ದರು. ಬಸವಣ್ಣರಿರ್ಬೋದು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್, ಗಾಂಧೀಜಿ, ಹಾಗೆ ಇನ್ನೂ ಮಹಾನ್ ನಾಯಕರು ಕೂಡ ಕನಸನ್ನು ಕಂಡಿದ್ದರು. ಇಪ್ಪತ್ತೊಂದನೇ ಶತಮಾನದಲ್ಲಿ ಅಥವಾ ಮುಂದಿನ ಶತಮಾನದಲ್ಲಾದರೂ ಈ ಜಾತಿ ವ್ಯವಸ್ಥೆಯನ್ನು ಬಿಟ್ಟು ಮಾನವ ಜಾತಿ ಒಂದೇ ಇದೆ ಅಂತ ಹೇಳಿ ನಮ್ಮ ಜನ ಒಪ್ಕೊಳ್ತಾರೆ, ನೆಮ್ಮದಿಯಿಂದ ಬಾಳ್ತಾರೆ, ಶಾಂತಿಯಿಂದ ಬದುಕ್ತಾರೆ ಅಂತ. ಆದರೆ ಆ ಕನಸು ಇಂದು ನನಸಾಗ್ತಾ ಇಲ್ಲ. ಆ ಕನಸು ಕನಸಾಗಿ ಉಳ್ತಾ ಇದೆ. ಸೊ ನನ್ನ ಒಂದು ನಿಜವಾಗ್ಲೂ ಈ ರೀತಿಯಾಗಿ ವಿಡಿಯೋ ಮಾಡಬೇಕಂದ್ರೆ ತುಂಬಾ ಅನಿಸುತ್ತೆ, ಆದರೆ ಮತ್ತೇನೋ ಅನಿಸುತ್ತೆ, ಏನಪ್ಪ ಮಾಡಿ ಆದರೂ ಏನು ಮಾಡಬೇಕು ಅಂತ. ಎಷ್ಟೇ ಹೇಳಿದರೂ ನಮ್ಮ ಜನರಿಗೆ ಯಾಕೆ ಬುದ್ಧಿ ಬರ್ತಾ ಇಲ್ಲ ಅಂತ. ಸೊ ದಯವಿಟ್ಟು ನನ್ನ ವಿಶ್ ವಿಡಿಯೋ ಇಷ್ಟ ಆದರೆ ನನಗೆ ಕಮೆಂಟ್ ಮಾಡಿ. ನಾನು ಹೇಳ್ತಾ ಇರೋದು ಸರಿ ಇದ್ದರೆ ನನಗೆ ಕಮೆಂಟ್ ಮಾಡಿ, ಅಥವಾ ಏನಾದರೂ ತಪ್ಪು ಹೇಳಿದೆ ಅಂದರೂ ನನಗೆ ಕಮೆಂಟ್ ಮಾಡಿ, ನೋ ಪ್ರಾಬ್ಲಮ್. ಸೊ ಹಾಗೆ ನನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಹಾಗೆ ಈ ವಿಡಿಯೋನ ಶೇರ್ ಮಾಡಿ, ದಯವಿಟ್ಟು ಶೇರ್ ಮಾಡಿ. ಹಾಗೆ ಲಾಸ್ಟ್ ಒಂದು ವಿಡಿಯೋನ ಹಾಕ್ತೀನಿ, ಆ ವಿಡಿಯೋನ ದಯವಿಟ್ಟು ನೋಡಿ. ಅಥವಾ ಹಾಗೆ ನನ್ನ ಚಾನಲಲ್ಲಿ ಇನ್ನೊಂದು ವಿಡಿಯೋ ಬರುತ್ತೆ, ಆ ವಿಡಿಯೋನ ಕೂಡ ನೋಡಿ. ಆಮೇಲೆ ನನಗೆ ಕಮೆಂಟ್ ಮಾಡಿ ಜಾತಿ ವ್ಯವಸ್ಥೆ ಇದೇನಾ ಅಥವಾ ಇಲ್ಲ ಅಂತ ಹೇಳಿ. Thank you guys, ಧನ್ಯವಾದಗಳು. ಯಾರು ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ತುಂಬ ಗಮನ ಇಟ್ಟು ಇಲ್ಲಿ ತನಕ ನೋಡಿದವರಿಗೆ ಧನ್ಯವಾದಗಳು.